ಅನಿಲ್ ಅಂಬಾನಿ ಸಂಸ್ಥೆ ಮೇಲಿರೋ ಆರೋಪ ಏನು? ಅನಿಲ್ ಅಂಬಾನಿಗೆ ಬಿಗ್ ಶಾಕ್. ಸಿಬಿಐ ಎಫ್ಐಆರ್ ದಾಖಲಿಸಿದ ಬೆನ್ನಲ್ಲೇ ಇಡಿ ಕ್ರಮ. 3,000 ಕೋಟಿ ಸಾಲ ತೀರಿಸೋಕೆ ಎಸ್ ಬ್ಯಾಂಕ್ ಅಧಿಕಾರಿಗಳಿಗೆ ಲಂಚ ನೀಡಿದ ಅನಿಲ್ ಅಂಬಾನಿ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು GM ಪವಿತ್ರ. ದೊಡ್ಡ ಪ್ರಮಾಣದ ಆರ್ಥಿಕ ಅಕ್ರಮಗಳ ಆರೋಪದ ಮೇಲೆ ಕೇಂದ್ರೀಯ ತನಿಖಾ ದಳ ದಾಖಲಿಸಿದ ಎರಡು ಎಫ್ಐಆರ್ಗಳ ನಂತರ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯ ದೆಹಲಿ ಮತ್ತು ಮುಂಬೈನಲ್ಲಿರುವ ರಿಲಯನ್ಸ್ ಗ್ರೂಪ್ ಅಧ್ಯಕ್ಷ ಅನಿಲ್ ಅಂಬಾನಿಗೆ ಸಂಬಂಧಿಸಿದ ಸ್ಥಳಗಳ ಮೇಲೆ ದಾಳಿ ನಡೆಸಿದೆ ಅಂತ ಮೂಲಗಳು ತಿಳಿಸಿದೆ. ಸೊ ಕಾರ್ಯಾಚರಣೆಯ ಭಾಗವಾಗಿ ಇಡಿ ಅಧಿಕಾರಿಗಳು ಪ್ರಕರಣಕ್ಕೆ ಸಂಬಂಧಿಸಿದಂತೆ 50ಕ್ಕೂ ಹೆಚ್ಚು ಅನಿಲ್ ಅಂಬಾನಿಯವರ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿ ದಾಖಲೆಗಳನ್ನು ಪರಿಶೀಲಿಸಿದ್ದಾರೆ. 25ಕ್ಕೂ ಹೆಚ್ಚು ವ್ಯಕ್ತಿಗಳನ್ನು ಸಹ ಪ್ರಶ್ನಿಸಲಾಗಿದೆ. ಸೊ ಮೂಲಗಳ ಪ್ರಕಾರ ತನಿಖಾ ಸಂಸ್ಥೆ ಸುಮಾರು 35 ಸ್ಥಳಗಳಲ್ಲಿ ಶೋಧ ಕಾರ್ಯಾಚರಣೆಗಳನ್ನು ನಡೆಸಿದೆ. ಸೊ ಇಡಿ ನಡೆಸಿದ ಪ್ರಾಥಮಿಕ ತನಿಖೆ ಬ್ಯಾಂಕ್ಗಳು, ಷೇರುದಾರರು, ಹೂಡಿಕೆದಾರರು ಹಾಗೂ ಸಾರ್ವಜನಿಕ ಕಂಪನಿಗಳಿಗೆ ಮೋಸ ಮಾಡಿ ಜನರ ಹಣವನ್ನು ಅಕ್ರಮವಾಗಿ ಬಳಸಿಕೊಂಡ ಪ್ರಕರಣ ಇದಾಗಿದೆ ಅಂತ ಬಹಿರಂಗಪಡಿಸಿದೆ. ಸೊ ಶಂಕಿತ ಅಪರಾಧಗಳಲ್ಲಿ ಎಸ್ ಬ್ಯಾಂಕ್ ಲಿಮಿಟೆಡ್ನ ಮಾಜಿ ಪ್ರವರ್ತಕರು ಸೇರಿದಂತೆ ಹಿರಿಯ ಬ್ಯಾಂಕ್ ಅಧಿಕಾರಿಗಳಿಗೆ ದೊಡ್ಡ ಅಸುರಕ್ಷಿತ ಸಾಲವನ್ನು ಒದಗಿಸೋಕೆ ಲಂಚ ನೀಡಿರುವುದು ಸಹ ಸೇರಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
2017 ಮತ್ತು 2019ರ ನಡುವೆ Yes Bank Reliance Anil Ambani group ಅಡಿಯಲ್ಲಿರುವ ರಾಗ ಕಂಪನಿಗಳಿಗೆ ಸುಮಾರು 3,000 ಕೋಟಿ ರೂಪಾಯಿ ಸಾಲವನ್ನು ವಿತರಿಸಿದೆ ಅಂತ ಹೇಳಲಾಗಿದೆ. ಸೊ ಎಸ್ ಬ್ಯಾಂಕಿನ ಪ್ರವರ್ತಕರು ಸಾಲವನ್ನ ಮಂಜೂರು ಮಾಡುವ ಮೊದಲು ತಮ್ಮ ಖಾಸಗಿ ಒಡೆತನದ ಕಂಪನಿಗಳಿಗೆ ಹಣವನ್ನು ಪಡೆದಿದ್ದಾರೆ ಅಂತ ಹೇಳಲಾದ ಅಕ್ರಮ ಕ್ವಿಡ್ ಪ್ರೋ ಕ್ವೋ ವ್ಯವಸ್ಥೆಯನ್ನ ಪತ್ತೆ ಹಚ್ಚಿರೋದಾಗಿ ಇಡಿ ಹೇಳಿಕೊಂಡಿದೆ. ಸೊ ಕಳಪೆ ಅಥವಾ ಪರಿಶೀಲಿಸದ ಹಣಕಾಸು ಹೊಂದಿರುವಂತಹ ಕಂಪನಿಗಳಿಗೆ ನೀಡಲಾದಂತಹ ಸಾಲಗಳು ಬಹುಸಾಲ ಪಡೆಯುವ ವ್ಯವಸ್ಥೆಯಲ್ಲಿ ಸಾಮಾನ್ಯ ನಿರ್ದೇಶಕರು ಮತ್ತು ವಿಳಾಸಗಳ ಬಳಕೆ, ಮಂಜೂರಾತಿ ಫೈಲ್ಸ್ಗಳಲ್ಲಿ ಅಗತ್ಯ ದಾಖಲೆಗಳ ಕೊರತೆ ಇದೆ. ಸೊ ಶೆಲ್ ಘಟಕಗಳಿಗೆ ಹಣವನ್ನು ರವಾನಿಸೋದು ಮತ್ತು ಲೋನ್ ಎವರ್ಗ್ರೀನಿಂಗ್ನ ನಿರ್ದೇಶನಗಳು ಸೇರಿದಂತೆ ಹಲವಾರು ದೋಷಗಳನ್ನು ತನಿಖೆ ಗುರುತಿಸಿದೆ. ಸೊ ಈ ಅಕ್ರಮ ಸಾಲಗಳನ್ನು ಸುಗಮಗೊಳಿಸುವಲ್ಲಿ ಹಿರಿಯ ಎಸ್ ಬ್ಯಾಂಕ್ ಕಾರ್ಯನಿರ್ವಾಹಕರು ಮತ್ತು ಪ್ರವರ್ತಕರು ಭಾಗಿಯಾಗಿದ್ದಾರೆ ಅನ್ನೋ ಆರೋಪವನ್ನು ಮೂಲಗಳು ಸೂಚಿಸಿದೆ. ಸೊ ಕೆಲವು ರಾಗ ಕಂಪನಿಗಳಿಗೆ ದೊಡ್ಡ ಅಸುರಕ್ಷಿತ ಸಾಲವನ್ನು ಅನುಮೋದಿಸೋಕೆ ಪ್ರತಿಯಾಗಿ ಪ್ರಮುಖ ಬ್ಯಾಂಕ್ ಅಧಿಕಾರಿಗಳು ವೈಯಕ್ತಿಕ ಪಾವತಿಗಳು ಅಥವಾ ಪ್ರಯೋಜನವನ್ನು ಪಡೆದಿರಬಹುದು ಅಂತ ತನಿಖಾ ಸಂಸ್ಥೆ ಶಂಕಿಸಿದೆ. ಸೊ ರಾಷ್ಟ್ರೀಯ ವಸತಿ ಬ್ಯಾಂಕ್ ಎನ್ಎಚ್ಬಿ, ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ, ರಾಷ್ಟ್ರೀಯ ಹಣಕಾಸು ವರದಿ ಪ್ರಾಧಿಕಾರ ಮತ್ತು ಬ್ಯಾಂಕ್ ಆಫ್ ಬರೋಡಾ ಸೇರಿದಂತೆ ಹಲವಾರು ನಿಯಂತ್ರಕ ಮತ್ತು ಹಣಕಾಸು ಸಂಸ್ಥೆಗಳು ಇಡಿಯೊಂದಿಗೆ ತಮ್ಮದೇ ಆದ ಸಂಶೋಧನೆಗಳನ್ನು ಹಂಚಿಕೊಂಡಿದೆ. ಸೊ ಗ್ರೂಪ್ ಕಂಪನಿಯಾದ ರಿಲಯನ್ಸ್ ಹೋಮ್ ಫೈನಾನ್ಸ್ ಲಿಮಿಟೆಡ್ನಲ್ಲಿ ನಡೆದಂತಹ ಗಂಭೀರ ಆರೋಪಗಳನ್ನು ಎತ್ತಿ ತೋರಿಸುವ ವರದಿಯನ್ನು ಸೆಬಿ ಸಲ್ಲಿಸಿದೆ. ಸೊ ವರದಿ ಪ್ರಕಾರ ಸಂಸ್ಥೆಯ ಕಾರ್ಪೊರೇಟ್ ಸಾಲ ಬಂಡವಾಳ 2017-18ನೇ ಹಣಕಾಸು ವರ್ಷದಲ್ಲಿ 3,742 ಕೋಟಿ ರೂಪಾಯಿಯಿಂದ 2008-2019ನೇ ಹಣಕಾಸು ವರ್ಷದಲ್ಲಿ 8,670 ಕೋಟಿ ರೂಪಾಯಿಗೆ ದ್ವಿಗುಣ ಆಗಿದೆ. ಸೊ ರಿಲಯನ್ಸ್ ಕಮ್ಯುನಿಕೇಷನ್ಸ್ಗೆ ಎಸ್ಬಿಐ ನೀಡಿರೋ ಸಾಲದಲ್ಲಿ ಫಂಡ್ ಬೇಸ್ಡ್ ಪ್ರಿನ್ಸಿಪಲ್ ಬಾಕಿ 2,227.64 ಕೋಟಿ ರೂಪಾಯಿಗಳು. ಸೊ ಇದರ ಜೊತೆಗೆ ಆಗಸ್ಟ್ 26, 2016ರಿಂದ ಸಂಗ್ರಹ ಆದಂಥ ಬಡ್ಡಿ ಮತ್ತು ಇತರ ವೆಚ್ಚ ಹಾಗೂ non fund based bank guarantee 786.56 ಕೋಟಿ ರೂಪಾಯಿ ಸೇರಿದೆ ಅಂತ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಮಾಹಿತಿಯನ್ನು ನೀಡಿದರು. ಸೊ 2016ರ ದಿವಾಳಿತನದ ಸಂಹಿತೆ ಅಡಿಯಲ್ಲಿ ಟೆಲಿಕಾಂ ಸಂಸ್ಥೆಯ ಕಾರ್ಪೊರೇಟ್ ದಿವಾಳಿತನದ ಪರಿಹಾರ ಪ್ರಕ್ರಿಯೆಗೆ ಒಳಗಾಗ್ತಾ ಇದೆ ಅಂತ ತಿಳಿಸಿದರು. ಸೊ ದಿವಾಳಿತನ ಪ್ರಕರಣಗಳನ್ನು ಪರಿಹರಿಸೋಕೆ ಮತ್ತು ನಿಷ್ಕ್ರಿಯ ಸ್ವತ್ತುಗಳನ್ನು ತ್ವರಿತವಾಗಿ ಬಿಡುಗಡೆ ಮಾಡೋಕೆ ಈ ಸಂಹಿತೆ ಕಾನೂನು ಚೌಕಟ್ಟನ್ನು ಒದಗಿಸುತ್ತೆ. ಸೊ ರಿಲಯನ್ಸ್ ಕಮ್ಯುನಿಕೇಷನ್ಸ್ಗೆ ಸಂಬಂಧಿಸಿದಂತಹ ಸಾಲ ಪರಿಹಾರ ಯೋಜನೆಯನ್ನ ಕ್ರೆಡಿಟರ್ಗಳ ಸಮಿತಿ ಅನುಮೋದಿಸಿದೆ ಅಂತ ಸಚಿವರು ತಿಳಿಸಿದ್ದು, ಈ ಯೋಜನೆಯನ್ನ ಮಾರ್ಚ್ 6, 2020ರಂದು ಮುಂಬೈನ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ಗೆ ಸಲ್ಲಿಕೆ ಮಾಡಲಾಗಿದೆ. ಆದರೆ ಈ ಯೋಜನೆಗೆ ಟ್ರಿಬ್ಯುನಲ್ನಿಂದ ಇನ್ನೂ ಅನುಮೋದನೆ ಬಾಕಿ ಇದೆ ಅಂತ ಹೇಳಿದರು. ಸೊ SBI ಈ ಹಿಂದೆ, ಅಂದರೆ ನವೆಂಬರ್ 2020ರಲ್ಲಿ ಖಾತೆ ಮತ್ತು ಅಂಬಾನಿಯನ್ನ ವಂಚನೆ ಅಂತ ವರ್ಗೀಕರಿಸಿತ್ತು ಮತ್ತು ಜನವರಿ 2021ರಲ್ಲಿ ಸಿಬಿಐಗೆ ದೂರನ್ನು ಸಲ್ಲಿಸಿತ್ತು. ಸೊ ಜನವರಿ 6, 2021ಕ್ಕೆ ದೆಹಲಿ ಹೈಕೋರ್ಟ್ ನೀಡಿದ ಯಥಾಸ್ಥಿತಿ ಆದೇಶದ ಹಿನ್ನೆಲೆಯಲ್ಲಿ ದೂರನ್ನು ಹಿಂದಿರುಗಿಸಲಾಗಿದೆ ಅಂತ ಸಚಿವ ಚೌಧರಿ ಹೇಳಿದರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಸಾಲದಾತರು ಖಾತೆಗಳನ್ನು ವಂಚನೆ ಅಂತ ವರ್ಗೀಕರಿಸೋ ಮೊದಲು ಸಾಲಗಾರರಿಗೆ ತಮ್ಮನ್ನು ತಾವು ಪ್ರತಿನಿಧಿಸೋಕೆ ಅವಕಾಶವನ್ನು ಒದಗಿಸಬೇಕು ಅಂತ ಮಾರ್ಚ್ 2023ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ಸೊ ಈ ಆದೇಶದ ಮೇರೆಗೆ ಖಾತೆಯಲ್ಲಿನ ವಂಚನೆ ವರ್ಗೀಕರಣವನ್ನು ಸೆಪ್ಟೆಂಬರ್ 2023ರಲ್ಲಿ SBI ರದ್ದುಗೊಳಿಸಿತು ಅಂತ ಸಚಿವರು ಹೇಳ್ತಾರೆ. ಸೊ ಜುಲೈ 15, 2024ಕ್ಕೆ RBI ಹೊರಡಿಸಿದ ಸುತ್ತೋಲೆ ಪ್ರಕಾರ ವರ್ಗೀಕರಣ ಪ್ರಕ್ರಿಯೆಯನ್ನು ಪುನಃ ನಡೆಸಲಾಯಿತು ಮತ್ತು ಖಾತೆಯನ್ನು ಮತ್ತೊಮ್ಮೆ ವಂಚನೆ ಅಂತ ವರ್ಗೀಕರಿಸಲಾಗಿದೆ ಅಂತ ತಿಳಿಸಿದರು. 2019ರಲ್ಲಿ ರಿಲಯನ್ಸ್ ಕಮ್ಯುನಿಕೇಷನ್ ಸುಮಾರು 45,000 ಕೋಟಿ ರೂಪಾಯಿಗಳ ಸಾಲವನ್ನು ಪಾವತಿಸೋಕೆ ಆಸ್ತಿಗಳನ್ನು ಮಾರಾಟ ಮಾಡೋಕೆ ವಿಫಲ ಆದ ನಂತರ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ ಮೂಲಕ ದಿವಾಳಿತನಕ್ಕೆ ಅರ್ಜಿ ಸಲ್ಲಿಸೋಕೆ ನಿರ್ಧರಿಸಿದೆ ಅಂತ ಹೇಳಿತು. ಸೊ ಇದೀಗ ಎಸ್ ಬ್ಯಾಂಕ್ಗೆ 3,000 ಕೋಟಿ ರೂಪಾಯಿ ಸಾಲ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸ್ತಾ ಇರುವಂತಹ ಜಾರಿ ನಿರ್ದೇಶನಾಲಯ ಉದ್ಯಮಿ ಅನಿಲ್ ಅಂಬಾನಿ ಮಾಲೀಕತ್ವದ ರಿಲಯನ್ಸ್ ಗ್ರೂಪ್ಗೆ ಸೇರಿದ ಹಲವು ಕಂಪನಿಗಳ ಮೇಲೆ ದಾಳಿ ಮಾಡಿದೆ. ಸೊ ಈ ಪ್ರಕರಣದ ತನಿಖೆ ಪಾರದರ್ಶಕವಾಗಿ ನಡೆದು ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕಿದೆ.